ಪಾಪ ಗೀಪ ಅಂತ ಹೇಳಲ್ಲ. ಆದ್ರೆ ನಮ್ಮ ಉದ್ದೇಶ ಸಾಯೋದಲ್ಲ. ನೀನು ಯಾವ ಉದ್ದೇಶಕ್ಕಾಗಿ ಈ ಜೈಲಿನಲ್ಲಿದ್ದೀಯಾ ಯೋಚಿಸು.
ಹೌದು, ಆದರೆ ಇಲ್ಲಿರುವವರು ಯಾರು ಮನುಷ್ಯರೇ ಅಲ್ಲ. ಅಣ್ಣ, ಅಣ್ಣ, ನಾನು ನಿಮ್ಮ ಬಗ್ಗೆ ಕೇಳಿದ್ದೇನೆ. ನೀವು ಎಂಥ ದೇಶಭಕ್ತರು, ಬರಹಗಾರರು. ಅಣ್ಣ, ನೀವು ಬರೆದ the first war of Indian independence eighteen fifty seven ಆ ಪುಸ್ತಕವನ್ನು ನಾನು ಓದಿದ್ದೇನೆ. ನೀವು ಸಾಮಾನ್ಯರಲ್ಲ, ಸಾಮಾನ್ಯರಲ್ಲ.
ಕಾಲಿಗೆಲ್ಲ ಬೀಳ್ಬೇಡ, ನೀನು ಕ್ರಾಂತಿಕಾರಿ.
ಅಯ್ಯೋ, ನಿಮ್ಮಂತವರಿಗೆ, ಬ್ಯಾರಿಸ್ಟರ್ಗೆ ಇಂಥ ಶ್ರಮದಾಯಕ ಕೆಲಸ ಕೊಟ್ಟಿರುವ ಅಮೂರ್ಖರು.
ಇರಲಿ ಬಿಡು ಇಂದು. ಇಂದು, ನಿನಗೆ ಧಿಂಗ್ರ ಗೊತ್ತಾ? ಹಾ, ನೀನು ಈ ಅಂಡಮಾನ್ ಜೈಲಲ್ಲಿದ್ದೀಯಾ, ಸಾಯುವ ಮಾತು ಹೇಳ್ತೀಯ. ಆದ್ರೆ ಆದ್ರೆ ಆ ಸಿಂಹ ಧಿಂಗ್ರ ಏನು ಹೇಳಿದ ಗೊತ್ತಾ? ಇದು ಧಿಂಗ್ರ ಕೊಲೆ ಮಾಡುವ ಮುನ್ನ ಬರೆದಿಟ್ಟ ಪತ್ರ. ಹಾ, ಭಾರತದ ದೇಶಭಕ್ತ ತರುಣರನ್ನು ಬ್ರಿಟಿಷರು ಅತ್ಯಂತ ಅಮಾನುಷವಾಗಿ ನೇಣಿಗೇರಿಸುತ್ತಿದ್ದಾರೆ, ಅಂಡಮಾನ್ನ ಕರಾಳ ಜೈಲಿಗೆ ತಳ್ಳುತ್ತಿದ್ದಾರೆ. ಇದರ ವಿರುದ್ಧ ಪ್ರತೀಕಾರ ಕೈಗೊಳ್ಳಬೇಕೆಂದೇ ನಾನು ಬ್ರಿಟಿಷ್ ಅಧಿಕಾರಿಗಳನ್ನು ಗುಂಡಿಟ್ಟುಕೊಂಡೆ. ಇದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಈ ಕೆಲಸವನ್ನು ನಾನು ನನ್ನ ಸ್ವಇಚ್ಛೆಯಿಂದ ಮಾಡಿದ್ದೇನೆ ಹೊರತು ಬೇರೊಬ್ಬರ ಮಾತು ಕೇಳಿಸಿಕೊಂಡು ಅಲ್ಲ. ಏಕೆಂದರೆ ಬ್ರಿಟಿಷರನ್ನು ಹೊಡೆದುರುಳಿಸುವುದು ನನ್ನ ಕರ್ತವ್ಯವಾಗಿತ್ತು. ನಾನು ಮಾಡುವ ಕೃತ್ಯ ನನ್ನ ತಾಯಿ ಭಾರತಿಗೆ ಅರ್ಪಿತ. ಸ್ವಾತಂತ್ರ್ಯ ಲಕ್ಷ್ಮೀ ಕಿ ಜೈ. ಇಂದು ಈಗ ಹೇಳು, ಯಾವ ರೀತಿ ಸಾಯಲು ನೀನು ಸಿದ್ಧನಾಗುತ್ತೀಯಾ?
ಇಲ್ಲ, ಇಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲ್ಲ, ನಾನು ಸಾಯಲ್ಲ. ಸ್ವಾತಂತ್ರ್ಯ ಲಕ್ಷ್ಮಿಗೆ ಜೈ, ಸ್ವಾತಂತ್ರ್ಯ ಲಕ್ಷ್ಮಿಗೆ ಜೈ, ಸಾವರ್ಕರ್ಗೆ ಜೈ.
ಯಾರು ಕೂಗಿದ್ದು? ಯಾರು ಯಾರು ಕೂಗಿದ್ದು?
ಏನಿಲ್ಲ, ಈ ಹುಡುಗ ನೀರಡಿಕೆಯಿಂದ ಕೆಮ್ಮಿದ ಅಷ್ಟೇ.
ಹಾ ಹಾ ಹಾ, ಇದು ಕೆಮ್ಮಿದ ಶಬ್ದ ಅಲ್ಲ, ಬೇರೆ ಏನೋ ಇದೆ. ಏನಿದು ಹಾಳೆ?
ಯಾರ ಜೋರಾಗಿ ಕೂಗಿದ್ದ?
ಸರ್, ಇಬ್ರು ಜೋರಾಗಿ ಕೂಗ್ತಾ ಇದ್ರು. ಈ ಹಾಳೆಯಲ್ಲಿ ಬರ್ದದನ್ನ ಓದ್ತಾ ಇದ್ರು.
ಏ ಬ್ಯಾರಿಸ್ಟರ್, ನಿನ್ನ ಬಗ್ಗೆ ದೂರು ಬರ್ತಾ ಇದೆ. ನೀನು ಏನೋ ಪಿತೂರಿ ನಡೆಸ್ತಾ ಇದೀಯಾ, ನಮ್ಮ ವಿರುದ್ಧವೇ ದಂಗೆ ಏಳುವ ಪಿತೂರಿ. ಏನು ಏನು ಇದು?
ಏನಿಲ್ಲ, ಇದು ನನ್ನ ಹತ್ತಿರ ಬರುವಾಗಲೇ ಇತ್ತು.
ಹೌದಾ?
ಯಾರೋ ಬರೆದ ಪತ್ರ.
ಹೌದಾ? ಹ್ಮ್. ನಾವು ಕಿವಿಯಲ್ಲಿ ಹೂವಿಟ್ಟುಕೊಂಡಿಲ್ಲ. ಆ ದೇಶದ್ರೋಹಿ ಥಿಂಗ್ರನ ಪತ್ರ ಇದು ಇಲ್ಲಿಗೆ ಹೇಗೆ ಬಂತು?
What's going on here?
Some problems sir.
What's the problem? No problem? Problem. Hey, barrister. ಇಂಗ್ಲೆಂಡಿನ news ಪೇಪರ್ಗಳು, ಅದರಲ್ಲೂ ಜಸ್ಟಿಸ್ ಪತ್ರಿಕೆ ನಿನ್ನನ್ನ ಹುತಾತ್ಮಯನ ತರ ಬರೆದಿದ್ದಾರೆ. <laughs> ಆದರೆ ನಿನ್ನ ಇಂಡಿಯಾದ ನ್ಯೂಸ್ ಪೇಪರ್ಗಳು ನಿನ್ನನ್ನು ರಾಸ್ಕಲ್, ದಾರಿ ತಪ್ಪಿದ ಮೂರ್ಖ ಎಂದು ಬರೆದಿದ್ದಾರೆ. ಓದ್ಬೇಕಾ?
ಹುತಾತ್ಮ ರಾಸ್ಕಲ್, ಇದೆಲ್ಲ ದೇಶಭಕ್ತರಿಗೆ ಭುಜದ ಮೇಲಿನ ನಕ್ಷತ್ರಗಳು. ಇದನ್ನು ಧರಿಸಿಯೇ ಇರುತ್ತಾರೆ ಸರ್.
ಓ, ಇದೆಲ್ಲ ಪಿತೂರಿಯ ಭಾಗ. ನೀನು ಬಂದು ಫಿಫ್ಟೀನ್ ಡೇಸ್ ಆಗಿಲ್ಲ, ಆದರೆ ಉಳಿದ ಕಾಯ್ದಿಗಳು ನಿನ್ನಿಂದ ಪ್ರೇರಿತರಾಗಿದ್ದಾರೆ, ನಮ್ಮನ್ನೇ ಕ್ವಶನ್ ಮಾಡ್ತಾ ಇದ್ದಾರೆ. ನೋಡಿ, ಇವನಿಗೆ ಮೂರು ದಿನ ಒಂಟಿಯಾಗಿ ಗೋಡೆಗೆ ಬೇಡಿ ಹಾಕಿ ಕೈ ಎತ್ತಿ ನಿಲ್ಲುವ ಶಿಕ್ಷೆ ಕೊಡಿ.
ಜಾಮದಾರ್ ಸಾಹೇಬ್ರೆ, ತೆಂಗಿನ ನಾರ್ ತೆಗೆದು ಇವ್ರ ಕೈಗಳಿಂದ ರಕ್ತ ಬರ್ತಾ ಇದೆ. ಈ ಕಠಿಣ ಶಿಕ್ಷೆ ಬೇಡ.
ರಕ್ತ ಡರೋ ಮತ್, ಮೈ ಹೂಂ ನಾ. ನಾನು ಹೇಳಿಲ್ವಾ, ಎಲ್ಲರೂ ಬನ್ನಿ ಇಸ್ಲಾಂ ಕಡೆಗೆ. ನೀನು ಬರ್ಲಿಲ್ಲ. ರಕ್ತ ಬರಲಿ ಬರಲಿ ಬರಬೇಕು. ಅದು ಒಣಗಿ ಚಿಟ್ಟು ಕಟ್ಟಿದರೆ ಕೆಲಸ ಸಲೀಸಾಗಿ ಆಗ್ತದೆ. ಏ, ಪಿತೂರಿಗೆ ಇದು ಜಾಗ ಅಲ್ಲ, ಇದು ಅಂಡಮಾನ್. ಕಾಲಪಾನೆ ದಫೇದಾರ್ पकड़ साले को। आ जाओ बेटे, आज तेरे को जन्नत दिखाऊंगा। कटे।
ಅಯ್ಯೋ ಅಣ್ಣ, ಬಿಡಿ.
ನೀನೇ ಚಂದ ನೋಡ್ತಿದ್ಯಾ? ಚಂದ ಇರೋದು ಅಲ್ಲಿ. ಅಣ್ಣ, ಅಣ್ಣ, ಅಯ್ಯೋ, ಅಯ್ಯೋ, ಬೇಡ, ಅಣ್ಣ.
ಹೇ ಮಾತೃಭೂಮಿ, ತಾಯಿ ಭಾರತಿ, ನಿನ್ನನ್ನು ಬಲಿಪೀಠದಲ್ಲಿರಿಸಿ ನನ್ನ ಮನೆ ಮಠ ಐಶ್ವರ್ಯಗಳನ್ನೆಲ್ಲ ತ್ಯಾಗ ಮಾಡಿದೆ. ಅತ್ತಿಗೆ, ಹೆಂಡತಿ, ಮಗು ಎಲ್ಲರನ್ನೂ ಕಾಡ್ಗಿಚ್ಚಿಗೆ ತಳ್ಳಿದೆ. ಇಷ್ಟೇ ಅಲ್ಲ, ನಾವು ಒಡ ಹುಟ್ಟಿದ ಮೂವರು ನಿನ್ನ ಪಾದಕ್ಕೆ ಅರ್ಪಿಸಿಕೊಂಡಿದ್ದೇವೆ ತಾಯಿ. ನನ್ನ ಕಾವ್ಯದ ಶಕ್ತಿ ನೀನು. ನಾನು ಲೇಖನಿ ಬರೆದದ್ದು ಕೇವಲ ನಿನ್ನನ್ನು ಕುರಿತಾಗಿ ಮಾತ್ರ ತಾಯಿ. ನಾವೇನು ಕುರುಡರಂತೆ ಈ ದಾರಿ ಹಿಡಿಯಲಿಲ್ಲ. ಇತಿಹಾಸ ಮತ್ತು ಮನುಷ್ಯನ ಬದುಕಿನ ಬೆಳಕಿನ ಸ್ವಭಾವದಲ್ಲಿಯೇ ಪ್ರಾಣ ತರಬೇಕಾಗುತ್ತದೆ. ಈ ಅರಿವಿನಿಂದಲೇ ಈ ವೀರಗಂಗಣ ತೊಟ್ಟಿದ್ದೇವೆ ತಾಯಿ.
ನನ್ನ ದೇಹದ ಪುಟ್ಟ ಬೂದಿಯು ಇರಲಿ, ಅಂಡಮಾನಿನ ಕತ್ತಲೆಯ ಕರಿನೀರ ಕಡಲಲ್ಲಿ. ನನ್ನ ದೇಹದ ಪುಟ್ಟ ಬೂದಿಯು ಇರಲಿ, ಅಂಡಮಾನಿನ ಕತ್ತಲೆಯ ಕರಿನೀರ ಕಡಲಲ್ಲಿ. ಭರತ ಮಾತೆಯ ಗಂಗೆಯ ಪ್ರವಾಹದಲ್ಲಿ ನಟ್ಟಿರುಳ ನಕ್ಷತ್ರದ ನೃತ್ಯ ಬಿಂಬ ಬೀಳಲಿ. ಮಾನವತೆಯ ದೀಪವಾಗಿ ನಿಂತಿಹಳು ತಾಯಿ ಭಾರತಿ, ದುಷ್ಟ ಶಕ್ತಿಯ ಅಟ್ಟಿಗಳು ಕತ್ತಲೆಯ ಕರಿನೀರ ಕಡಲಲ್ಲಿ.
ಏನಿದು ಬ್ಯಾಗಿನಲ್ಲಿ ಡಬ್ಬಿ?
ಇದು ಇದು ಹಾಲಿನ ಗಿಣ್ಣು, ಅವರಿಗೆ ತುಂಬಾ ಇಷ್ಟ.
ನೋಡು, ಜೈಲು ಕೈದಿಗಳಿಗೆ ಹಾಗೆಲ್ಲ ಹೊರಗಿನ ತಿಂಡಿ ಕೊಡೋ ಹಾಗಿಲ್ಲ. ನೋಡು, ಸಾಮಾನ್ಯವಾಗಿ ನಾನು ಯಾರನ್ನು ಒಳಗೆ ಬಿಡೋದಿಲ್ಲ. ನೀನು ಹೆಣ್ಣು ಮಗಳು ಅಂತ ಬಿಡ್ತಾ ಇದ್ದೀನಿ. ಹತ್ತೇ ಹತ್ತು ನಿಮಿಷ, ಬೇಗ ಬರ್ಬೇಕು. ಹ್ಮ್, ಹೋಗೋ, ಸರಿಯಾಗಿ ನೋಡ್ಕೋ. ಹ್ಮ್.
ಯಮುನಾ, ನನ್ ಗುರ್ತು ಸಿಕ್ಲಿಲ್ವಾ? ನಾನು ಈಗಲೂ ಅದೇ ಹಿಂದಿನ ಮನುಷ್ಯ, ನಿನ್ನ ಗಂಡ, ಅದೇ ಸಾವರ್ಕರ್. ಕೇವಲ ಬಟ್ಟೆಗಳು ಮಾತ್ರ ಬದಲಾಗಿದೆ ಅಷ್ಟೇ.
ಅಯ್ಯೋ, ಎಷ್ಟು ಕೃಶವಾಗಿ ಹೋಗಿದ್ದೀರಿ. ಏನ್ ಊಟ ಮಾಡ್ತಿದ್ದೀರಿ? ಆ ಕೈಗಳು ಯಾಕೆ ಹೀಗೆ?
ಯಮುನಾ, ನನಗಿಲ್ಲಿ ಮೃಷ್ಟಾನ್ನ ಭೋಜನ, ಆದರೆ ಒಂದೇ ಒಂದು ಕೊರತೆ, ಇಲ್ಲಿನ ಅಡಿಗೆಯವರು ಅನ್ನವನ್ನು ಪೂರ್ತಿ ಬೇಯಲು ಬಿಡೋದಿಲ್ಲ ಅಷ್ಟೇ.
ನಗಬೇಡಿ, ನನಗೆ ಕರುಳು ಕಿತ್ತು ಬರ್ತಿದೆ ನೋಡಿ. ನನಗೆ ನನ್ನ ಚಿಂತೆ ಇಲ್ಲ, ನೀವು ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡ್ರೆ ಅದೇ ನನಗೆ ನೆಮ್ಮದಿ. ನನಗಿನ್ನೇನು ಬೇಕಿಲ್ಲ.
ಯಮುನಾ, ನೀನು ನನ್ನನ್ನು ಇಂಗ್ಲೆಂಡಿಗೆ ಬ್ಯಾರಿಸ್ಟರ್ ಓದಲು ಕಳಿಸಿಕೊಡುವಾಗ ಏನೆಂದೆ ನೆನಪಿದೆಯಾ? ನೀವು ಬ್ಯಾರಿಸ್ಟರ್ ಆಗಿ ಬಂದ ನಂತರ ನಾನು ಟೈಪಿಸ್ಟ್ ಅಥವಾ ಗುಮಾಸ್ತೆಯಾಗಿ ಕೆಲಸ ಮಾಡ್ತೇನೆ ಎಂದಿದ್ದೆ. ಅದಕ್ಕೆ ನಾನು ಸಂಬಳ ಬೇಡ ತಾನೆ ಎಂದು ಕೇಳಿದ್ದೆ. ಆಗ ನೀನು ದೇಶಭಕ್ತಿಯ ಉಚಿತ ಸೇವೆ ಎಂದಿದ್ದೆ.
ಆ ನೀವು ಬ್ಯಾರಿಸ್ಟರ್ ಪದವಿ ಗಳಿಸಿ ಸೂಟು ಬೂಟಿನಲ್ಲಿ ಟಾಕು ಟೀಕಾಗಿ ಬರುತ್ತೀರಿ. ಅದನ್ನು ನೋಡಿ ಕಣ್ತುಂಬಿಕೊಳ್ಳಬೇಕೆಂದು ಕನಸು ಕಂಡಿದ್ದೆ. ಆದರೆ ಆದರೆ ಈಗ ಈ ರೀತಿ ನಿಮ್ಮನ್ನು ನೋಡ್ತಾ ಇದ್ದೀನಿ.
ಆಹಾ, ಈ ಭಾಗ್ಯ ಎಷ್ಟು ಜನರಿಗಿದೆ ಹೇಳು? ಕಾಡಿ ಬೇಡಿ ಪಡೆದರೂ ಸಿಕ್ಕೋದಿಲ್ಲ. ತಾಯಿ ಭಾರತೀಯ ಮುಕ್ತಿಗಾಗಿ ಅದೆಂತಹ ಪುಣ್ಯವಂತಳು ಆ ತಾಯಿ. ನಾವು ಮೂವರು ಸಹೋದರರು.
ಯಮುನಾ, ಅಣ್ಣ ಬಾಬಾ ಇದೇ ಜೈಲಿನಲ್ಲಿದ್ದಾರೆ. ಹಾ,
ಅಯ್ಯೋ ಅಯ್ಯೋ,
ಯಾಕೆ, ಏನಾಯಿತು?
ಅಕ್ಕ,
ಹಾ, ಅತ್ತಿಗೆ.
ಯಶುಬಾಯಿ ಅಕ್ಕ ತೀರ್ಕೊಂಡ್ರು.
ಹಾ, ಓ ಪಾಪಿ ನಾನು, ಪಾಪಿ. ತನ್ನ ಹೆಂಡತಿ ಇನ್ನಿಲ್ಲ ಎನ್ನುವುದು ಅಣ್ಣನಿಗೆ ಗೊತ್ತೇ ಇಲ್ಲ. ಛೀ, ಇದೆಂತಹ ಬದುಕು ನಮ್ಮದು. ಓ ವೈರಿ, ನನ್ನ ಪಾಲಿನ ತಾಯಿ, ಅಕ್ಕ, ಸ್ನೇಹಿತೆ ಎಲ್ಲವೂ ನೀನೆ. ನನ್ನ ವೈನಿ ನನಗೆ ಬಲವಾಗಿದ್ದರು. ಯಮುನಾ, ನನ್ನ ಅತ್ತಿಗೆ ಸಾಮಾನ್ಯಳಲ್ಲ, ಸಾಮಾನ್ಯಳಲ್ಲ. ಸಾಕ್ಷಾತ್ ಶಿವನಿಗೋಸ್ಕರ ಹಿಮಾಲಯದಲ್ಲಿ ಕಠಿಣ ತಪಸ್ಸು ಮಾಡಿದ ಪಾರ್ವತಿಯಂತೆ ಅಲ್ಲಾವುದ್ದೀನ್ ಖಿಲ್ಜಿಗೆ ತನ್ನನ್ನು ಒಪ್ಪಿಸಿಕೊಳ್ಳದೆ ನಸುನಗುತ್ತಲೇ ತನ್ನ ಪತಿಯ ಚಿತೆಗೆ ಏರಿದ ರಾಣಿ ಪದ್ಮಾವತಿಯಂತೆ ದೇಶಭಕ್ತಿ ಯಶು ವೈನಿ.
ನೀವು ಇಲ್ಲಿಂದ ಬರೆದ ಪತ್ರ ಅಕ್ಕ ಓದಿದ್ದರು, ಕಣ್ಣೀರು ಸುರಿಸಿದರು. ಆದರೆ ಪಾಪ ಅವರ ಅನಾರೋಗ್ಯ ಅವರನ್ನು ಬಿಡಲಿಲ್ಲ. ಕಳೆದ ತಿಂಗಳಷ್ಟೇ ತೀರಿಕೊಂಡರು. ಕಣ್ಣು ಮುಚ್ಚುವಾಗ ನಿಮ್ಮ ಮತ್ತು ಭಾವನವರ ಕನವರಿಕೆಯಲ್ಲೇ ಹೋದರು.
ಯಮುನಾ, ನಿನಗೆ ಗೊತ್ತೇನು, ನಾನಿನ್ನು ಸಣ್ಣ ಹುಡುಗನಾಗಿದ್ದಾಗಲೇ ನನಗೆ ಅಕ್ಷರ ಕಲಿಸಿದ ತಾಯಿ, ದೇಶಭಕ್ತಿಯನ್ನು ನನ್ನೊಳಗೆ ತುಂಬಿದ ಮಹಾನ್ ಸಾಧ್ವಿ, ಆಕೆ ಇನ್ನಿಲ್ಲ ಎಂದರೆ ಹೇಗೆ ನಂಬಲಿ?
ಯಶು ಅಕ್ಕ ನಿಮ್ಮ ಜೀವನದ ಎಲ್ಲ ಘಟನೆಗಳನ್ನು ತಮ್ಮ ಡೈರಿಯಲ್ಲಿ ದಾಖಲಿಸಿಟ್ಟಿದ್ದಾರೆ.
ರೀ, ಏನ್ ಯೋಚನೆ ಮಾಡ್ತಾ ಇದ್ದೀರಿ?
ಏನಿಲ್ಲ, ಒಂದು ಭಯಾನಕ ಹಳೆಯ ನೆನಪು. ದೇಶಭಕ್ತರಾದ ಚಾಪೇಕರ್ ಸಹೋದರರನ್ನು ಬ್ರಿಟಿಷರು ಗಲ್ಲಿಗೇರಿಸಿದ ಮರುದಿನ ಶಸ್ತ್ರಸಜ್ಜಿತ ದುರ್ಗೆಯ ಪ್ರತಿಮೆಯ ಮುಂದೆ ದೀಪ ಹಚ್ಚಿ ಪ್ರತಿಜ್ಞೆ ಮಾಡಿದ್ದೆ. ಹುತಾತ್ಮರಾದ ಚಾಪೇಕರ್ ಸಹೋದರರ ಗುರಿಯನ್ನು ಪೂರೈಸುವೆ, ತಾಯಿ ಭಾರತಿಯನ್ನು ಸ್ವತಂತ್ರರಾಗಿಸಿ ಅವಳು ವೈಭವದಿಂದ ಬಾಳುವಂತೆ ಮಾಡುವೆ. ಯಮುನಾ, ನನ್ನಿಂದ ನಿನಗೆ ದೊಡ್ಡ ಅನ್ಯಾಯವಾಗಿದೆ. ಕ್ಷಮಿಸು ತಾಯಿ, ಕ್ಷಮಿಸು.
ಎಂತ ಮಾತನಾಡುತ್ತೀರಿ? ನನಗೆ ನನ್ನ ಗಂಡನ ಬಗ್ಗೆ ಹೆಮ್ಮೆ ಇದೆ. ನನ್ನ ಭಾವ, ಮೈದುನ ನಾರಾಯಣ ಎಲ್ಲರೂ ದೇಶಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿರುವಾಗ ನಾನು ಸ್ವಾರ್ಥಿಯಾಗಿರಲೇನು? ಒಬ್ಬ ದೇಶಭಕ್ತನ ಹೆಂಡತಿ ತನ್ನ ಸುಖ ಮಾತ್ರ ಬಯಸುವುದೇನು?
ಯಮುನಾ, ನಿನ್ನನ್ನು ಪತ್ನಿಯಾಗಿ ಪಡೆದದ್ದು ನನ್ನ ಭಾಗ್ಯ. ಆದರೆ ಆದರೆ ಒಬ್ಬ ಗಂಡನಾಗಿ ನಾನು ನಿನಗೆ ಏನನ್ನೂ ಕೊಡಲಾಗಲಿಲ್ಲ.
ಹೋಗಲಿ ಬಿಡಿ, ನನಗೇನ್ ಬೇಕಾಗಿದೆ ಈಗ? ನಿಮ್ಮಂತ ದೇಶಭಕ್ತ ಗಂಡ ನನಗೆ ಸಿಕ್ಕಿದಾನಲ್ಲ, ಅದೇ ನನಗೆ ಸಾಕು.
ಹಾ, ಮತ್ತೇನಾದ್ರೂ ವಿಷಯ ಇದೆ?
ಹಾ, ಒಂದು ವಿಷಯ ಇದೆ. ನಾನು ವೈಸ್ರಾಯಿಗೆ ಒಂದು ಪತ್ರ ಬರೆದೆ. ಮೈದುನ ನಾರಾಯಣನೇ ಎಲ್ಲದಕ್ಕೂ ಸಹಾಯ ಮಾಡಿದ.
ಹಬ್ಬ ಪತ್ರ ಬ್ರಿಟಿಷರಿಗೆ. ಭಲೆ ಭಲೆ ಯಮುನಾ, ಬ್ಯಾರಿಸ್ಟರ್ ನಾನಲ್ಲ, ನೀನು. ಅದೆಲ್ಲಿತ್ತು ಮಾರಾಯ್ಯ ಆ ಕಿಚ್ಚು?
ಕಿಚ್ಚು ನನ್ನ ಮೇಧಾವಿ ಗಂಡನ ಬ್ಯಾರಿಸ್ಟರ್ ಪದವಿಯನ್ನು ಕಿತ್ತುಕೊಂಡಾಗ, ನಮ್ಮ ನೆಲದ ವಿಶ್ವವಿದ್ಯಾನಿಲಯ ನನ್ನ ಪತಿಯ ಪದವಿಯನ್ನು ಕಸಿದುಕೊಂಡಾಗ ಕಿಚ್ಚು ಬಾರದೆ ಇನ್ನೇನು ಬರಲು ಸಾಧ್ಯ? ಬ್ರಿಟಿಷರು ನಮ್ಮ ಆಸ್ತಿಯನ್ನೆಲ್ಲ ಮುಟ್ಟುಗೋಲು ಹಾಕಿ ಮನೆಯೆಲ್ಲ ಜಪ್ತಿ ಮಾಡಿ ಒಬ್ಬ ಅಮಾಯಕ ಹೆಣ್ಣು ಮಗಳು ಬೀದಿಗೆ ಬಿದ್ದಾಗ ಕಿಚ್ಚು ಬಾರದೆ ಇನ್ನೇನು ಬರಲು ಸಾಧ್ಯ?
ಧನ್ಯ ತಾಯೇ, ಧನ್ಯ. ಯಮುನಾ, ನೀನು ನನಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತೆ ಕಾಣುತ್ತಿರುವೆ.
ಹೊಗಳಿಕೆ ಬೇಡ, ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ ಅಷ್ಟೆ.
ಹೌದು, ನಮ್ಮ ನೆಲದ ದೇಶಭಕ್ತರು ನಗು ನಗುತ್ತಾ ಭಗವದ್ಗೀತೆಯನ್ನು ಕೈಯಲ್ಲಿ ಹಿಡಿದು ನೇಣುಗಂಬ ಏರಿರುವಾಗ ನನ್ನದೇನು ಮಹಾ ಅಲ್ಲ. ಆದರೆ ನಾನು ಈ ಜೈಲಿನಿಂದ ಬಿಡುಗಡೆಗೊಳ್ಳಬೇಕು.
ಚಿಂತಿಸಬೇಡಿ, ಆದಷ್ಟು ಬೇಗನೆ ನೀವು ಜೈಲಿನಿಂದ ಹೊರಗಡೆ ಬಂದೇ ಬರ್ತೀರಿ. ಅಲ್ಲಿಯ ಜನ ನಿಮಗಾಗಿ ಕಾಯ್ತಾ ಇದ್ದಾರೆ.
ಅಲ್ಲಿನ ಸುದ್ದಿ ಏನು?
ಅಹಿಂಸಾ ಹೋರಾಟ, ಗಾಂಧಿ ಗೋಖಲೆ ಮುನ್ನಡೆಗೆ ಬಂದಿದ್ದಾರೆ. ಬಂಧನ ಬಿಡುಗಡೆ.
ಗಾಂಧಿ ಗೋಖಲೆ.
ಹಾ, ನಿಮ್ಮ ಸಮಯ ಮುಗಿದಿದೆ, ಹೊರಡೆ.
ಸೋತು ಬಂದೆನು ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಘಳಿಗೆ. ಘೋರ ಸಂಗ್ರಾಮ ಬಿಡುತ್ತೆ ಬೇಡುವವನಲ್ಲ, ವೈರಿಯನ್ನು ಗೆಲ್ಲದೈ ತರುವನಲ್ಲ, ವೈರಿಯನ್ನು ಗೆಲ್ಲದೈ ತರುವನಲ್ಲ.
ಅಲ್ಲಾಹ್.